Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ನಾನು ಮಾಡ್ತಾ ಇರೋದು ಬಂದು ಕನ್ನಡ ವ್ಲಾಗು. ಇದು ಬಂದು ಗುರುವಾರದ ವ್ಲಾಗು ನಾನು ಮಾಡ್ತಾ ಇರೋದು. ಇವತ್ತು ಬಂದು ಆ್ಯಸ್ ಯೂಶುವಲ್ ಬಂದು ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ಮನೆ ಹಾಲಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಫಸ್ಟು ವೆಸಲ್ ವಾಷಿಂಗ್ ಎಲ್ಲ ಮಾಡಾಯಿತು, ಸಾಂಬಾರು ಕೂಡ ಮಾಡಿಟ್ಬಿಟ್ಟಿದ್ದೀನಿ. ಈಗ ಬಂದು ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ, ನಾಳೆ ಶುಕ್ರವಾರ ಇರೋದ್ರಿಂದ ಈಗಲೇ ಸುಮಾರು ಕೆಲಸನ ಮುಗಿಸ್ಕೊಬಿಡೋದ ಅಂತ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಒರೆಸ್ಕೊಂಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ನಾಳೆಗೆ ಸ್ವಲ್ಪ ಬೇಗ ಆಗುತ್ತೆ ಕೆಲಸ. ಕಸ ಮಾತ್ರ ಗುಡಿಸ್ಕೊಂಡ್ರೆ ಆಗ್ಬಿಡುತ್ತೆ ನಾಳೆ ಶುಕ್ರವಾರ. ಅದರಿಂದ ಇವತ್ತು ಮನೆ ಒರೆಸೋದು, ದೇವ್ರ ಮನೆ ಕ್ಲೀನ್ ಮಾಡೋದು ಇದೆಲ್ಲ ಇವತ್ತೇ ನಾನು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಇದರಿಂದ ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ. ನಿನ್ನೆ ಬಂದು ನಮ್ಮ ಅತ್ತೆ ಮನೆ ಇದು ವಿಷಯ ಹೇಳಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಏನಾಯಿತು ಅಂತ. ನಿನ್ನೆ 7 ಗಂಟೆಗೆ ಕರೆದಿದ್ರು. ನಮ್ಮ ತಂಗಿನೂ ನಮ್ಮ ಮಾವನೂ ಹೋಗಿದ್ರು ಮಾತಾಡೋದಕ್ಕೆ. ಯಾಕಂದರೆ ಅವರೇ ಅಲ್ವಾ ಮನೆ ನೋಡಿರೋದು, ಅದರಿಂದ ಅವರೇ ಮಾತಾಡೋಕ್ಕೆ ಹೋಗಿದ್ರು. ಅವ್ರು ಬಂದು 7 ಗಂಟೆಗೆ ಬರೋಕ್ಕೆ ಹೇಳಿದ್ರಂತೆ. ಮಧ್ಯಾಹ್ನ ಹೋಗಿದ್ದಕ್ಕೆ ರಾತ್ರಿ ಬರೋಕ್ಕೆ ಹೇಳಿದ್ರಂತೆ. ಸರಿ, ರಾತ್ರಿ ಹೋದರೆ ಮಾತಾಡೋಕ್ಕೆ ಬಿಡದೆ ಆ ಓನರು ಎಗರಾಡ್ತಾಯಿದ್ರು ನಮ್ಮ ತಂಗಿ ಮೇಲೆ. ಯಾಕಂದರೆ ನಿನ್ನ ನೋಡ್ಬಿಟ್ಟೆ ನಾನು ಮನೆ ಕೊಟ್ಟಿದ್ದು, ಈ ಥರ ಹುಷಾರಿಲ್ಲದೆ ಇರೋರ್ನೆಲ್ಲ ತಂದಿಟ್ಬಿಟ್ಟಿದ್ಯಲ್ಲ, ಬೇಕಾದರೆ ನೀನು ಜೊತೆಗಿರು ಅಂತ ಹೇಳಿ ಒಂಥರ ಅಧಿಕಾರವಾಗಿ ಹೇಳ್ತಾ ಇದ್ರಂತೆ.
ಅದಕ್ಕೆ ನನ್ನ ತಂಗಿ ಹೇಳಿದ್ದಾಳೆ, ಅದು ನೀವು ಹೇಳ್ಬಾರ್ದು, ನಾವು ಇರಬೇಕಾ ಬೇಡವಾ ಅನ್ನೋದು ನಾವು ಡಿಸೈಡ್ ಮಾಡಬೇಕು, ನೀವು ಮನೆ ಕೊಡೋದಷ್ಟೇ ಅಂತ ಹೇಳಿದ್ಕೆ ನೀನು ಲಾ ಪಾಯಿಂಟೆಲ್ಲ ಮಾತಾಡಬೇಡ ಅಂತ ತುಂಬ ಎಗರಾಡ್ತಾ ಇದ್ರಂತೆ. ಅಷ್ಟೊತ್ತಿಗೆ ಅವ್ರ ಯಜಮಾನ್ರು ನಮ್ಮ ಮಾಮ ಏನು ಮಾಡಿದ್ದಾರೆ, ನಮ್ಮ ವೈಫ್ನ ಇರು ಅಂತ ಹೇಳಂಗಿಲ್ಲ ನೀವು, ಅವ್ರಿಗೆ ಒಬ್ಬರೇ ಇರಬೇಕು ಅಂತಲೇ ಆಸೆ, ಆದರೆ ನಾವು ಬಂದು ಹೋಗ್ತಾ ಇರ್ತೀವಿ, ಆದರೆ ನೀವು ಬಂದ್ಬಿಟ್ಟು ನೀವೇ ಇರಬೇಕು, ನೀವು ನೋಡ್ಕೋಬೇಕು ಅಂತ ಹೇಳಂಗಿಲ್ಲ ಅಂತಂದರೆ, ಇಲ್ಲ ನನಗೆ ಬಂದು ಆ್ಯಕ್ಟಿವ್ ಆಗಿರಬೇಕು ಮನೇಲಿದ್ದವರು, ಹಾಗೇ ಮನೆ ಬಾಗಿಲಿಗೆ ರಂಗೋಲಿ ಹಾಕಬೇಕು, ಮನೆ ಗುಡಿಸ್ಬೇಕು, ನೀಟಾಗಿ ಇಟ್ಕೋಬೇಕು, ಈ ಥರ ಎಲ್ಲ ಒಂಥರ ಪೇಷಂಟ್ ಥರ ಸುತ್ತಾ ಇದ್ದರೆ ನಾನು ತುಂಬ ದುಡ್ಡುಗಳು ಹಾಕಿ ಮನೆ ಕಟ್ಟಿರೋದು, ಈ ಥರ ಪೇಷಂಟ್ನೆಲ್ಲ ಇಟ್ಕೊಳ್ಳೋಕ್ಕೆ ನಾನು ಮನೆ ಮಾಡಿಲ್ಲ ಅಂತ ಕಿರ್ಚಾಡ್ತಾ ಇದ್ರಂತೆ. ಅದಕ್ಕೆ 10 ದಿವಸದೊಳಗಡೆ ಮನೆ ಖಾಲಿ ಮಾಡಿ, ನೀನು 10 ದಿವಸ ಆದರೂ ಖಾಲಿ ಮಾಡಲಿಲ್ಲ ಅಂದರೆ ಪೇಂಟ್ ದುಡ್ಡು ಹಾಕ್ಬಿಡ್ತೀನಿ ಅಂತ ಹೇಳಿದ್ರಂತೆ. ಇದರಿಂದ ಅವ್ರ ಮಕ್ಕಳು ಕೂಡ ಇಬ್ಬರಿದ್ದಾರಲ್ಲ, ಒಂದು ಗಂಡು ಮಗು ಒಂದು ಹೆಣ್ಮಗು, ಅವರು ಬಿಟ್ಬಿಡಿ ಆಂಟಿ, ಏನು ಮಾತಾಡಬೇಡಿ, ನಮ್ಮ ಡ್ಯಾಡಿ ಹತ್ರ ನಿಮಗೂ ಸೆಟ್ ಆಗ್ತಾಯಿಲ್ಲ, ಬಂದು ಇಷ್ಟು ದಿನಕ್ಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಬೇಡ ಹೋಗ್ಬಿಡಿ, ಸುಮ್ಮನೆ ಯಾಕೆ ಆರ್ಗ್ಯುಮೆಂಟ್ ಮಾಡ್ತೀರಾ ಅಂತ ಹೇಳಿದ್ರಂತೆ. ಸರಿ, ಇವಳೇನು ಮಾಡಿದ್ದಾಳೆ, ಪುನಃ ಮೇಲೆ ಸೆಕೆಂಡ್ ಫ್ಲೋರ್ಗೆ ನಮ್ಮ ಅತ್ತೆ ಹತ್ರ ಹೋಗಿ ಈ ಥರ ಎಲ್ಲ ಆಗಿದೆ, ನೀವು ಏನು ಆಂಟಿ, ನೀವು ಬಂದು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಚೆನ್ನಾಗಿ ಇದ್ದು ಆ್ಯಕ್ಟಿವ್ ಆಗಿ ನಡೀತಾ ಇದ್ದರೆ ಈ ಥರ ಎಲ್ಲ ನಾವು ಮಾತು ಕೇಳಬೇಕಾಗಿತ್ತಾ? ನೋಡಿ ಯಾವ ಯಾವ ಥರ ಮಾತಾಡ್ತಾ ಇದ್ದಾರೆ, ನಾವು ಎಷ್ಟೊಂದು ಮನೇಲಿ ಇದ್ದಿದ್ದೀವಿ, ಈ ಥರ ಎಲ್ಲ ಓನರ್ಗಳು ಎಲ್ಲೂ ನಾನು ಮಾತು ಕೇಳಲಿಲ್ಲ ಅಂತ ಹೇಳದಂತೆ. ಅದಕ್ಕೆ ನಮ್ಮ ಅತ್ತೆ ತುಂಬ ಯೋಚನೆ ಮಾಡಿ ನೈಟೆಲ್ಲ ಬೆಳಗ್ಗೆ ಒಂದು ಹೇಳಿದ್ರು. ಅಂದರೆ ನಮ್ಮ ಮಾವ ಅವರ ಅಣ್ಣ ಇದ್ದಾರಲ್ಲ ದೊಡ್ಡವರು, ಅವ್ರು ಬಂದು ದೇವನಹಳ್ಳಿಲಿ ಮನೆ ಕಟ್ತಾವ್ರೆ. ಅಲ್ಲಿ ಮೇಲೆ ಮನೆ ಒಂದು ಚಿಕ್ಕದು ಎಕ್ಸ್ಟ್ರಾ ಕಟ್ತಾ ಇರೋದ್ರಿಂದ ಅಲ್ಲಿಗೆ ಬಂದ್ಬಿಡಮ್ಮ, ನೀನು ಯಾಕೆ ಇವ್ರ ಹತ್ರ ಎಲ್ಲ ಮಾತು ಕೇಳ್ತೆ ಅಂತ ಹೇಳ್ತಾಯಿದ್ರು. ಆದ್ದರಿಂದ ಅವ್ರಿಗೆ ಇಷ್ಟ ಇಲ್ಲ, ಅವ್ರಿಗೆ ಸಪ್ರೇಟಾಗಿರಬೇಕು ಅಂತ ಇಷ್ಟ. ಆದರೆ ಈಗ ಸಡನ್ನಾಗಿ ಮನೆ ಎಲ್ಲಿ ಹುಡ್ಕೋದು ಹೇಳಿ ಸಿಗ್ತಾನೇ ಇಲ್ಲ. ಅದರಿಂದ ಅಲ್ಲೇ ಇರೋದ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ದುಡ್ಡು ಅವರೇ ತಗೊತಾರಂತೆ 6 ಲಕ್ಷನೂ, ಹಂಗೆ ಅಲ್ಲೇ ಹೋಗಿರ್ತೀನಿ ಅಂತ ಹೇಳ್ತಾಯಿದ್ರು. ಬೆಳಗ್ಗೆ ಫೋನ್ ಮಾಡಿ ನಮ್ಮ ತಂಗಿ ಹತ್ರ ನನ್ನ ಹತ್ರ ಎಲ್ಲ. ಅವರು ಅರ್ಥನೇ ಮಾಡ್ಕೋತಾ ಇಲ್ಲ. ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಮನೆ ಹುಡುಕಿ, ಅದು ಒಂದೊಂದು ಮನೆಯೂ ಹುಡುಕಿ ಶಿಫ್ಟಿಂಗ್ ಮಾಡೋಕ್ಕೆ, ಅದೇ ಸಾಮಾನೆಲ್ಲ ತಗೊಂಡೋಗಿ ಇಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ. ಆದರೆ ಅವರು ಒಂದು ಸ್ವಲ್ಪನೂ ಅರ್ಥನೇ ಆಗ್ತಾಯಿಲ್ಲ ಅವ್ರಿಗೆ. ಅವರು ಕಾನೂನು ಮಾತಾಡಬೇಡ, ಕಾನೂನು ಮಾತಾಡಬೇಡ, ಇದೊಂದು ಮಾತೇ ಹೇಳೋದಂತೆ. ಇರಲಿ ಬಿಡಿ, ದೇವರು ಇದ್ದಾರೆ ನಮಗೂ ಕೂಡ. ಅವ್ರಿಗೊಂದು ಕಾಲ ಅಂದರೆ ನಮಗೊಂದು ಕಾಲ. ಜೀಸಸ್ಸು ನಮ್ಮನ್ನು ರೋಡಲ್ಲಿ ಬಿಟ್ಬಿಡ್ತಾರಾ? ಏನೋ ಒಂದು ಹೆಲ್ಪ್ ಮಾಡೇ ಮಾಡ್ತಾರೆ. ಈ ಥರ ಇರ್ತಾರೆ ನೋಡಿ ಓನರ್ಗಳು. ಮನೆ ಇದೆ ಅಂದ್ಬಿಟ್ಟು ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ. ನಾವು ಕೂಡ ಒಂದು 4 ಮನೆ ದಾಟ್ಬಿಟ್ಟೆ ಬಂದಿದ್ದೀನಿ. ಏನೋ ಒಂದು ಹಿಡಿತಾರೆ ಮಾಡ್ತಾರೆ ದುಡ್ಡನ್ನ, ಆದರೆ ಈ ರೀತಿ ಬಂದು ಸ್ವಲ್ಪ ದಿನಕ್ಕೆ ಖಾಲಿ ಮಾಡು ಅಂತ ಹೇಳಲ್ಲ. ಇದೇ ರೀತಿ ನನಗೂ ಒಂದು ಮನೇಲಿ ಆಗಿತ್ತು, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಫಸ್ಟು ಬಂದಾಗ, ಎರಡನೇ ಮನೆ ಬಂದಾಗ ನನಗೊಂದು ಇದೇ ಥರ ಮನೆ ವಿಷಯ, ಅದು ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದು ಅಂತ ಇವತ್ತು ದೇವ್ರ ಫೋಟೋ, ಸ್ಟ್ಯಾಚು ಮದರ್ ಮೇರಿದು ಅದೆಲ್ಲ ತೆಗೆದು ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ಫೋಟೋನೆಲ್ಲ ಒರೆಸಿ ಈಗ ಇಟ್ಟು ಒಳಗಡೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಲೈಟಾಗಿ ಪೂಜೆ ಮಾಡ್ಕೋತೀನಿ. ನಾಳೆ ಬಂದು ಹೂವೆಲ್ಲ ತರಿಸಿ ಹೂ ಇಟ್ಟು ನಾಳೆ ಪೂಜೆ ಮಾಡ್ತೀನಿ. ಹಾಗೆಯೇ ಈಗ ಖಾಲಿ ಮಾಡಿದ್ರಲ್ಲ ಮನೆ, ಹಳೆ ಮನೆ, ಆ ಮನೇಲಿ ಏನಾಯಿತು ಅಂದರೆ ನಿನ್ನೆನೇ ಅವರು ಕೂಡ ಕರೆದಿದ್ರು ದುಡ್ಡು ಸೆಟ್ಲ್ ಮಾಡೋದ ಅಂದ್ಬಿಟ್ಟು. ಅವ್ರು ಎಷ್ಟು ಹಿಡ್ದಿರೋದು ಅಂದರೆ 40,000 ರೂಪಾಯಿ ಹಿಡ್ದಿದ್ದಾರೆ. ಏನಕ್ಕೆ ಅಂತ ಕೇಳಿದ್ಕೆ, ಚಿಕ್ಕ ರೂಮೇ ನಮ್ಮ ಅತ್ತೆ ಇರೋದು, ಈ ಬ್ಯಾಚುಲರ್ಸ್ ಎಲ್ಲ ಇರ್ತಾರೆ ನೋಡಿ, ಒಂದು ಬೆಡ್ರೂಮು ಒಂದು ಹಾಲು, ಹಂಗೆ ಓಪನ್ ಕಿಚನ್ ಥರ ಇರುತ್ತಲ್ಲ ಆ ರೀತಿಯೇ ಇರೋದು ಆ ಮನೆ, ಚಿಕ್ಕ ಮನೆ.
ಆ ಮನೆಗೆ ಬಂದು 12,000 ಪೇಂಟ್ ಅಂತೆ. ಹಾಗೆಯೇ 6 ವರ್ಷ ಇದ್ರಲ್ವ, 6 ವರ್ಷಕ್ಕೆ ಮೇಲೆ ಇರೋ ಟ್ಯಾಂಕ್ನ ಕ್ಲೀನ್ ಮಾಡಿಸ್ದಾಗೆಲ್ಲ ನಮ್ಮ ಆಂಟಿ ಹತ್ರ ದುಡ್ಡು ತಗೊಂಡಿರಲಿಲ್ಲ, ಅದಕ್ಕೋಸ್ಕರ ಅದ್ರದ್ದು ದುಡ್ಡು ಹಾಕೋರೆ. ಕ್ಲೀನ್ ಮಾಡೋಕ್ಕೆ ಒಂದು 2,000, ಈ ರೀತಿ ಮಾಡಿ ಮಾಡಿ 40,000 ತನಕ ಹಿಡಿದಿದ್ದಾರೆ. ಹಾಗೆಯೇ ಬಾಡಿಗೆ ಬಂದು 2 ತಿಂಗಳಿಗೆ ಅಂತ ಹೇಳಿದ್ದವರು ಹಿಡಿತೀನಿ ಅಂತ, ಈಗ 4 ತಿಂಗಳದು ಬಾಡಿಗೆ ಲೀಸಲ್ಲಿ ಇದ್ದಿದ್ದವರು. ಆಮೇಲೆ ಅವ್ರು ಖಾಲಿ ಮಾಡು ಅಂತ ಹೇಳ್ತಾನೆ ಇದ್ರಲ್ವ, ಮನೆ ಖಾಲಿ ಮಾಡಿ ನಾವು ಬಾಡಿಗೆ ಕೊಡಬೇಕು ಅಂತ. ಅವ್ರು ಹೇಳ್ದಾಗ ನಮ್ಮ ಮಾಮ ಹೇಳಿದ್ರು, ಇನ್ನೇನು 2 ತಿಂಗಳಿದೆಯಲ್ಲ ತಗೊತೀವಿ ಟೈಮು ಅಂತ ಹೇಳಿದ್ದವರು. ನೋಡಿದ್ರೆ ಇವರು ಅವ್ರಿಗೆ ಹೇಳ್ದೆ ಅಗ್ರಿಮೆಂಟ್ ಮುಗೀತು ನೋಡಿ, ಆ ಟೈಮಿಂದ 4 ತಿಂಗಳಾಗೋಯ್ತು ಅಂದ್ಬಿಟ್ಟು 6,500 ಅಂತ 4 ತಿಂಗಳಿಗೆ ದುಡ್ಡು ಹಿಡ್ದ್ಬಿಟ್ರು. ಈ ರೀತಿ ಹಳೆ ಮನೆಯಲ್ಲಿ ಫುಲ್ಲು ದುಡ್ಡು ಹಿಡ್ಕೊಂಡ್ರು. ಹಾಗೇನೆ ಗೀಸರ್ ಏನೋ ಕೆಟ್ಟೋಗಿತ್ತು ಅಂದ್ಬಿಟ್ಟು ಅದನ್ನು ರಿಪೇರಿ ಮಾಡಿಸಿದ್ರೆ ಒಂದು 500 ರುಪೀಸ್ ಕೂಡ ಆಗಲ್ಲ, ಅದಕ್ಕೆ ಬಂದು 12,000 ಇಟ್ಕೋತೀನಿ ಅಂದ್ಬಿಟ್ಟು ಅದಕ್ಕೆ ಬೇರೆ ಇಟ್ಕೊಂಡ್ರಂತೆ. ಈ ರೀತಿ. ಆದರೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ಆ ಓನರು ನಮ್ದು ಹಳೆ ಓನರು ತುಂಬ ಒಳ್ಳೆಯವರು, ನಮಗೇನು ತೊಂದರೆ ಕೊಡಲ್ಲ, ನನಗೆ ತುಂಬ ನನ್ನ ಥರ ಓನರ್ ಸಿಗೋಕ್ಕೆ ಚಾನ್ಸೇ ಇಲ್ಲ ಅಂತ ನಮ್ಮ ಹತ್ರ ಎಲ್ಲ ಹೇಳ್ಕೊತಾಯಿದ್ರು. ಆದರೆ ಅವರು ಕೂಡ ಇದೇ ರೀತಿ ಮಾಡಿದ್ರು, ದುಡ್ಡನ್ನು ಜಾಸ್ತಿ ಜಾಸ್ತಿ ಹಿಡಿದ್ಬಿಟ್ರು ಫ್ರೆಂಡ್ಸ್. ಈಗ 40,000 ಕಟ್ ಮಾಡಿದ್ದಾರೆ. ಈ ರೀತಿ ಇತ್ತು. ಇದ್ರ ಜೊತೆಗೆ ನೋಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ. ಈ ಮಾತುಕತೆ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.